ಯಾರು ಶ್ರೀಲಂಕಾದಲ್ಲಿ ಕೂತ್ಕೊಂಡು ತಮಿಳು ಭಾಷಿಕರನ್ನು ಒಂದುಗೂಡಿಸಿಕೊಂಡು ಸಿಂಹಳೀಯರ ಮೇಲೆ ದಾಳಿ ಮಾಡ್ತಾ ಇದ್ರಲ್ಲ, ಅವ್ರನ್ನ ತಮಿಳು ಉಗ್ರರು ಅಂತಾನೆ ಕರೆದಿದ್ದು.
ಹೌದು, ಫಸ್ಟ್ ಫಸ್ಟ್ ಅವರನ್ನೇ ಟೆರರಿಸ್ಟ್ ಅಂತ ಕರೀತಿದ್ದು.
ತಮಿಳು ಉಗ್ರರು ಅವರು, ತಮಿಳು ಉಗ್ರರೇ.
ಹೌದು,
ಟೆರರಿಸಮ್ ಅಂತ, ಟೆರರಿಸ್ಟ್ ಅಂದ್ರೆ ಏನು? ಉಗ್ರರು ಅಂತ, ತಮಿಳ್ ಟೆರರಿಸ್ಟ್ಸ್.
ಬಟ್ ಈ
ಅದನ್ನ ಒಂದು ನಿಮಿಷ, ಒಂದು ನಿಮಿಷ, ಒಂದು ಒಂದು ಹಾಂ
ಮಾತನ್ನ ತಮಿಳ್ನಾಡಿನಲ್ಲಿ ಇದೇ ಮಾತನ್ನ ಯಾವುದೇ ಒಂದು ಪೊಲಿಟಿಷಿಯನ್ ಮಾತಾಡೋಕೆ ಆಗೋದಿಲ್ಲ, ಗೊತ್ತಾಯ್ತಲ್ಲ?
ಆಗೋದಿಲ್ಲ. ಯಾಕೆ ಅಂದರೆ ಓಟು.
ಅದಕ್ಕೆ ಅದೇ ಸೆಂಟಿಮೆಂಟು ಎಲ್ಲರಿಗೂ ಇರೋ ಒಂದು ಕಾರಣಕ್ಕೋಸ್ಕರ ನಾನು ಕೂಡ ಇಮ್ಮಿಡಿಯೇಟ್ ಆಗಿ ಯಾರನ್ನು ಟೆರರಿಸ್ಟ್ ಅಂತ ಹೇಳೋಕ್ಕೆ ಮುಂದೆ ಬರ್ತಿಲ್ಲ.
ಹಾಂ, ಎಕ್ಸಾಕ್ಟ್ಲಿ umar Sharif.
ಅರ್ಥ ಆಯ್ತಲ್ಲ ನಿಮಗೆ? ಇವಾಗ LTT terrorist ಅಂತ ಕರ್ನಾಟಕದಲ್ಲಿ ಕೂತ್ಕೊಂಡು ಮಾತಾಡೋದು ಬಹಳ ಸುಲಭ. ಅದೇ LTTಯನ್ನು ಟೆರರಿಸ್ಟ್ ಅಂತ ತಮಿಳ್ನಾಡಿನಲ್ಲಿ ಮಾತಾಡೋದು ಕಷ್ಟ.
ಯಾಕೆ?
ಯಾಕೆ?
ತಮಿಳ್ ಸೆಂಟಿಮೆಂಟ್ ಇದೆ ಅಲ್ಲಿ.
ತಮಿಳ್ ಸೆಂಟಿಮೆಂಟ್ ಇದೆ ಅದೇ.
ಹಾಗೆ ಇಸ್ಲಾಮಿಕ್ ಟೆರರಿಸಮ್ ಅಂತ ಒಬ್ಬ ಮುಸಲ್ಮಾನ ಹೇಳೋದು ಕಷ್ಟ, ಯಾಕಂದರೆ ಇಸ್ಲಾಮಿಕ್ ಸೆಂಟಿಮೆಂಟ್ ಇದೆ ಅಲ್ಲಿ.
ಬಟ್ ನಾನು ಹೇಳ್ತೀನಿ, ಬಟ್ ನಾನು ನೋಡಿ, ನಾನು ತಮಿಳ್ನಾಗಿದ್ದರೂ ಕೂಡ ಅವರು ತಮಿಳ್ ಟೆರರಿಸ್ಟ್ ಅಂತ ಹೇಳೋಕ್ಕೆ ನಾನು ಹಿಂಜರುಗುವುದಿಲ್ಲ. ನಾನು ಮುಸ್ಲಿಮ್ ಆಗಿದ್ದರೂ ಕೂಡ ಇವರು ಮುಸ್ಲಿಂ ಟೆರರಿಸ್ಟ್ ಅಂತ ಹೇಳೋಕ್ಕೆ ನಾನು ಹಿಂಜರುಗುವುದಿಲ್ಲ. ನಾನಂತೂ ಹಿಂಜರುಗುತ್ತಿಲ್ಲ. ನಾನು ಹೇಳ್ತಿದ್ರೆ ಧರ್ಮವನ್ನು ಇಲ್ಲಿ ಫಿಕ್ಸ್ ಮಾಡಬೇಡಿ, ಇಸ್ಲಾಮಿಕ್ ಟೆರರಿಸಮ್ ಅಂತ ಹೇಳಬೇಡಿ. ಯಾಕಂದರೆ ಇಸ್ಲಾಮ್ಗೂ ಇದಕ್ಕೂ ಸಂಬಂಧವೇ ಇಲ್ಲ ಅಂತ ಹೇಳುವ ನನ್ನ ನಿಲುವು. ಇದರ ಎಲ್ಲ ಡೀಟೇಲ್ಸು ಮತ್ತು ಪುರಾವೆಗಳು ಮತ್ತು ಸೈದ್ಧಾಂತಿಕವಾಗಿ ಚರ್ಚೆ ಮಾಡುವ ಶಕ್ತಿ ನನ್ನಲ್ಲಿ ಇದೆ. ಯಾರು ಬೇಕಂದ್ರೆ ಮುಂದೆ ಬಂದು ನಿಂತ್ಕೊಳ್ಳಿ, ನಾನು ಫುಲ್ಲಾಗಿ ಮಾತಾಡೋಕ್ಕೆ ಸಿದ್ಧವಾಗಿದ್ದೀನಿ. ಯಾರು ಬೇಕಾಗಿರಲಿ, ಎನಿಬಡಿ ಇನ್ the world ಬರಲಿ.